ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮನೆಯಲ್ಲಿ ಬಹಳಷ್ಟು ಜನರಿಗೆ ಬಡತನ, ಕಡು ದಾರಿದ್ರ್ಯ, ಬಹಳಷ್ಟು ಸಮಸ್ಯೆಗಳು, ಜೊತೆಗೆ ಹೊಟ್ಟೆ ತುಂಬ ಊಟ ಮಾಡುವಂತಹ ಆಹಾರ ಪದಾರ್ಥಗಳ ಕೊರತೆ, ಬಯಸಿದಂತಹ ಅನ್ನ ಇಲ್ಲ, ನಾನಾ ವಿಧವಾದ ಸಮಸ್ಯೆಗಳನ್ನ ನಾವು ಲೋಕದಲ್ಲಿ ಬಹಳಷ್ಟು ಜನರಲ್ಲಿ ಕಾಣ್ತಾ ಇದ್ದೀವಿ. ಈ ಸಮಸ್ಯೆಯಿಂದ ಪರಿಹಾರ ಆಗಲು ಅಥವಾ ಈ ಸಮಸ್ಯೆಗೆ ಪರಿಹಾರವನ್ನು ಪಡೆಯಬೇಕು ಅಂತ ಹೊರಟ್ರೆ ಅದಕ್ಕೊಂದು ಒಳ್ಳೆ ಉಪಾಯವನ್ನ ನಮಗೆ ಶಾಸ್ತ್ರಕಾರರು ತಿಳಿಸಿದ್ದಾರೆ. ಏನದು ಉಪಾಯ ಅಂತ ಪ್ರಶ್ನೆ ಮಾಡಿಕೊಂಡ್ರೆ, ನಿತ್ಯದಲ್ಲಿ ಭಗವಂತನಿಗೆ ಹೂವಿನ ಮಾಲೆಯನ್ನ ಸಮರ್ಪಣೆಯನ್ನ ಮಾಡಬೇಕಂತ. ಭಕ್ತಿಯಿಂದ ಯಾರು ಭಗವಂತನಿಗೆ ಪುಷ್ಪಮಾಲೆಯನ್ನ ಸಮರ್ಪಣೆಯನ್ನ ಮಾಡ್ತಾರೋ ಅವರ ಮನೆಯ ಬಡತನವನ್ನ, ದಾರಿದ್ರ್ಯವನ್ನ ಭಗವಂತ ಪರಿಹಾರವನ್ನ ಮಾಡ್ತಾ ಇದ್ದಾನೆ. ಆ ಮನೆಯಲ್ಲಿ ಅನ್ನ, ಧನ, ಧಾನ್ಯ ಮತ್ತು ಸಂಪತ್ತು ವಿಶೇಷವಾಗಿ ಅಭಿವೃದ್ಧಿ ಆಗೋ ಹಾಗೆ ಭಗವಂತ ಮಾಡ್ತಾನೆ. ತಾತ್ಪರ್ಯ ನಿರ್ಣಯದಲ್ಲಿ ಶ್ರೀಮದಾಚಾರ್ಯರು ಇದಕ್ಕೆ ಒಂದು ದೃಷ್ಟಾಂತವನ್ನ ನಮಗೆ ತಿಳಿಸ್ತಾರೆ. ರಾಮಾಯಣದಲ್ಲಿ ಬರುವಂತಹ ರೋಚಕವಾಗಿರುವಂತಹ ಕಥೆ ಇದು. ವಿದರ್ಭ ದೇಶದಲ್ಲಿ ಒಬ್ಬ ದೊಡ್ಡ ರಾಜ, ಅವನ ಹೆಸರು ಶ್ವೇತ ಮಹಾರಾಜ. ಒಳ್ಳೆ ಚಕ್ರವರ್ತಿ, ಧಾರ್ಮಿಕನಾಗಿರುವಂಥವನು, ಸತ್ಯಸಂಧ.
ಒಳ್ಳೆಯ ಜ್ಞಾನವನ್ನ ಪಡೆದಂಥವನು, ದೇಶವನ್ನ ಚೆನ್ನಾಗಿ ಆಳೋಂಥವನು, ಪ್ರಜೆಗಳನ್ನೆಲ್ಲ ಮಕ್ಕಳ ಹಾಗೆ ಪ್ರೀತಿಯನ್ನ ತೋರಿಸುವಂಥವನು. ಇಂತಹ ರಾಜ ನಾನಾ ವಿಧವಾದ ಯಜ್ಞಗಳನ್ನ, ಹೋಮ ಹವನಾದಿಗಳನ್ನ ಮಾಡಿದ್ದಾನೆ. ಹವಿಸ್ಸಿನಿಂದ ದೇವತೆಗಳನ್ನ ಸಂತೋಷಪಡಿಸಿದ್ದಾನೆ, ಯಜ್ಞ ಮಾಡಿದ್ದಾನೆ. ಬಂದಿರುವಂತಹ ಯಜ್ಞ ಮಾಡಿಸ್ಲಿಕ್ಕೆ ಬಂದಿರುವಂತಹ ಬ್ರಾಹ್ಮಣರಿಗೆ, ಜ್ಞಾನಿಗಳಿಗೆ ಬೇಕಾದಷ್ಟು ದಕ್ಷಿಣೆಯನ್ನ ದಾನವನ್ನಾಗಿ ನೀಡಿದ್ದಾನೆ. ಆದರೆ ಇಷ್ಟೆಲ್ಲ ಮಾಡಿದಂತಹ ರಾಜ ಅನ್ನದಾನವನ್ನ ಮಾಡಿರ್ಲಿಲ್ಲ. ಎಲ್ಲರಿಗೂ ದಕ್ಷಿಣೆ ಕೊಡ್ತಿದ್ದ, ಮನೆ ಕಳಿಸ್ಬಿಡ್ತಿದ್ದ, ತಾನೊಬ್ನೇ ಕೂತು ಊಟವನ್ನು ಮಾಡ್ತಾ ಇದ್ದ. ಒಂದು ತುತ್ತು ಅನ್ನವನ್ನ ಯಾರಿಗೂ ದಾನ ಮಾಡಿರ್ಲಿಲ್ಲ. ದಾನ ಮಾಡದೆ ಅನ್ನ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಯಜ್ಞ ಯಾಗಾದಿಗಳಾಗಿರಬಹುದು, ಉತ್ಸವಗಳಾಗಿರಬಹುದು, ಮದುವೆ ಉಪನಯನ ಆಗಿರಬಹುದು, ಅದು ಪೂರ್ಣ ಅಂತ ಅನಿಸ್ಕೊಳ್ಳುವಂಥದ್ದು ಯಾವಾಗ ಅಂದ್ರೆ ಅನ್ನದಾನವನ್ನ ಮಾಡಿದಾಗ. ಶ್ವೇತ ಮಹಾರಾಜ ಅನ್ನದಾನ ರಹಿತವಾಗಿರುವಂತಹ ಯಜ್ಞವನ್ನ ಮಾಡ್ತಾ ಬಂದ. ಒಂದು ದಿವಸ ಪ್ರಾಣವನ್ನ ಬಿಟ್ಟಿದ್ದಾನೆ, ಮರಣ ಹೊಂದಿದ್ದಾನೆ. ಶ್ವೇತ ಮಹಾರಾಜ ಅನ್ನದಾನ ಮಾಡದೇ ಇದ್ದ ಪ್ರಯುಕ್ತ ನರಕಲೋಕದಲ್ಲಿ ಅವನಿಗೆ ಹಸಿವಿನ ಬಾಧೆ ಬಾಧಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಏನ್ ತಿನ್ಲಿಕ್ಕೆ ಹೊರಟರು ಅವನಿಗೆ ದಕ್ತಾ ಇಲ್ಲ. ಹಸಿವೆಯ ಭೂತ ಅವನನ್ನ ಬೆನ್ನಟ್ಟಿರುವಂಥದ್ದು. ದಾಹ ಆಗ್ತಾ ಇದೆ, ನೀರು ಕುಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಸಿವೆ ಆಗ್ತಾ ಇದೆ, ಊಟ ಮಾಡ್ಲಿಕ್ಕೆ ಸಿಗ್ತಾ ಇಲ್ಲ. ಕೊನೆಗೆ ತನ್ನ ಮಾಂಸವನ್ನ, ತನ್ನ ದೇಹದ ಮಾಂಸವನ್ನೇ ಕಿತ್ತಿ ತಿನ್ಲಿಕ್ಕೆ ಪ್ರಾರಂಭ ಮಾಡಿದ್ದಾನೆ. ಎಷ್ಟ್ ದಿವ್ಸ ತಿಂತಾನೆ? ಒಂದು ದಿವಸ ಬಹಳ ಹಸಿವೆಯಾಗಿ ತಡಿಲಿಕ್ಕೆ ಆಗದಾರದಂತಹ ಸಂದರ್ಭ. ಒಂದು ಕಡೆ ದೇಹದ ಭಾಗ ಕಡಿಮೆ ಆಗ್ತಾ ಇದೆ, ಒಂದು ಕಡೆ ದೇಹದ ಹಸಿವು ಜಾಸ್ತಿ ಆಗ್ತಾ ಇದೆ. ಶ್ವೇತ ಮಹಾರಾಜ ದಿಗ್ಭ್ರಾಂತನಾದ, ಯಾಕೆ ಹಿಂಗಾಗ್ತಾ ಇದೆ? ಕೊನೆಗೆ ಬ್ರಹ್ಮದೇವರ ಹತ್ರ ಹೋದ, ಪ್ರಾರ್ಥನೆ ಮಾಡ್ದ, ಸ್ವಾಮಿ ನನ್ನ ಶರೀರ ಕಡಿಮೆ ಆಗ್ತಾ ಇದೆ, ಹಸಿವೆ ಆಗ್ತಾ ಇದೆ, ನನಗೆ ಅನ್ನ ದೊರೀತಾ ಇಲ್ಲ, ಕಾರಣ ಏನು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನೋಡಪ್ಪ, ನೀನು ಬೇಕಾದಷ್ಟು ಕರ್ಮಗಳನ್ನ ಮಾಡಿದ್ದೀಯ, ಯಜ್ಞಯಾಗಾದಿಗಳನ್ನ ಮಾಡಿದ್ದೀಯ, ಧಾರ್ಮಿಕ ಕಾರ್ಯಗಳನ್ನ ಮಾಡಿದ್ದೀಯ, ಆದರೆ ಅನ್ನದಾನವನ್ನ ಮಾಡೇ ಇಲ್ಲ. ನೀನು ಅನ್ನ ಮಾಡದೇ ಇದ್ದದ್ದಕ್ಕೆ ನೀ ಏನ್ ಕೊಡ್ತೀಯಲ್ಲ ಅದನ್ನ ದೇವ್ರು ನಿನಗೆ ಕೊಡ್ತಾನೆ. ನೀನ್ ಅನ್ನವನ್ನು ಕೊಟ್ಟಿಲ್ಲ, ಹಾಗಾಗಿ ನಿನಗೆ ಅನ್ನ ದೊರೀತಾ ಇಲ್ಲ. ಹೌದು ಸರಿ, ಮತ್ ಮುಂದೇನ್ ಗತಿ?
ಸದ್ಗತಿಯಾಗಬೇಕು ನನಗೆ, ಆ ಹಸಿವಿನ ಬಾಧೆ ತಟ್ಟಬಾರದು, ಅದಕ್ಕೆ ನಾನೇನ್ ಮಾಡಬೇಕು ನೀವು ಹೇಳಿ ಅಂತ ಕೇಳಿದಾಗ ಅದಕ್ಕೆ ಅವ್ರು ಹೇಳ್ತಾರೆ, ಒಂದು ಉಪಾಯವನ್ನ ಹೇಳ್ತೀನಿ ಕೇಳು. ಈ ಉಪಾಯ ಯಾರು ಮಾಡ್ತಾರೋ ಅವರಿಗೆ ಸಿರಿತನ ಯಾವಾಗ್ಲೂ ಅವ್ರ ಮನೆಯಲ್ಲಿ ಇರ್ತದೆ, ಬಡತನ ಬರೋದೇ ಇಲ್ಲಪ್ಪ. ಏನ್ ಮಾಡಬೇಕು? ಭಗವಂತನಿಗೆ ಮೃತ ಸಂಜೀವಿನಿ ಅಂತ ಅಂತಾರಲ್ಲ, ಹಾಗೆ ಬದುಕ್ ಸತ್ತವರನ್ನ ಬದುಕಿಸುವಂತಹ ಶಕ್ತಿ ಮೃತ ಸಂಜೀವಿನಿಗಿದೆ. ಹಾಗೆ ಅನ್ನದಾನವನ್ನ ಮಾಡೋದ್ರಿಂದ ಮನುಷ್ಯನಿಗೆ ವಿಶೇಷವಾಗಿ ಅನ್ನ ಪ್ರಾಪ್ತಿಯಾಗತ್ತೆ. ನೀನು ಅದಕ್ಕೆ ಇನ್ನೊಂದು ಒಳ್ಳೆ ಉಪಾಯ ಹೇಳ್ತೀನಿ ಕೇಳು ಅಂತ ಹೇಳಿ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಏನದು ಉಪಾಯ? ನಿತ್ಯದಲ್ಲಿ ಭಗವಂತನಿಗೆ ಪುಷ್ಪದ ಮಾಲೆಯನ್ನ, ಹಾರವನ್ನು ಸಮರ್ಪಣೆ ಮಾಡಬೇಕು. ಇದರಿಂದ ಏನಾಗತ್ತೆ? ಹಸಿವೆ ಇಂಗಿ ಹೋಗ್ತದೆ, ಹಸಿವೆ ಆಗೋದಿಲ್ಲ. ವಿಶೇಷವಾಗಿ ಆ ಅನ್ನ ಅವನಿಗೆ ದೊರೀತಾ ಇದೆ. ಶ್ವೇತದ ಹಾರ ಅರ್ಪಿಸ್ಬೇಕಲ್ಲ, ಹಾರವನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ ಬ್ರಹ್ಮದೇವರು ಹೇಳಿದ್ರು. ನೇರವಾಗಿ ಹೋಗಿ ನೀನು ಸಮರ್ಪಣೆ ಮಾಡಬೇಡ, ಅದಕ್ಕೆ ಪರಿಹಾರವನ್ನು ಹೇಳ್ತಾರೆ. ಅಗಸ್ತ್ಯ ಮಹರ್ಷಿಗಳಿದ್ದಾರಲ್ಲ, ಅವರ ಕೈಯಲ್ಲಿ ಆ ಹಾರವನ್ನ ಕೊಟ್ಬಿಡು, ಅವರು ರಾಮದೇವರಿಗೆ ಸಮರ್ಪಣೆಯನ್ನ ಮಾಡ್ತಾರೆ. ಆಗ ರಾಮದೇವರು ಸ್ವೀಕಾರ ಮಾಡ್ತಾರಲ್ಲ, ಆಗ ನಿನ್ನ ದೋಷ ಪರಿಹಾರ ಆಗಿ ಹೋಗ್ತದೆ. ಯಾಕೆ ಹಿಂಗ್ ಹೇಳಿದ್ರು ಬ್ರಹ್ಮದೇವರು ಅಂತ ಸೂಕ್ಷ್ಮವಾಗಿ ಗಮನಿಸಿದ್ರೆ ನಮಗೆ ತಿಳಿಯುವಂತಹ ವಿಚಾರ, ಉನ್ನತ ಪ್ರಾರ್ಥಿತ ಅಶೇಷ ಸಂಸಾಧಕಂ ಅಂತ ಆಚಾರ್ಯರು ಹೇಳುವಂತಹ ಮಾತು ದ್ವಾದಶ ಸ್ತೋತ್ರದಲ್ಲಿ. ದೊಡ್ಡವರ ಮುಖಾಂತರವಾಗಿ ನಾವು ಕೆಲಸವನ್ನ ಮಾಡಿದಾಗ ಭಗವಂತ ಪ್ರೀತನಾಗ್ತಾನೆ. ಅದರಲ್ಲೂ ದೊಡ್ಡವರು ಅಂತ ಯಾರಿದ್ದಾರೋ ಅವರಲ್ಲೇ ಅತ್ಯಂತ ದೊಡ್ಡವರು ಯಾರು? ಜೀವೋತ್ತಮರಾಗಿರುವಂತಹ ವಾಯುದೇವರು, ಆ ಬ್ರಹ್ಮದೇವರು. ಅವರ ಮುಖಾಂತರವಾಗಿ ಅದಕ್ಕೆ ನಾವು ಯಾವುದೇ ಕರ್ಮ ಮಾಡಬೇಕಾದ್ರೆ ಕೊನೆಗೆ ಹೇಳ್ತೀವಿ, ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ತಾರೆ. ಕಾರಣ ಏನು ಅಂದ್ರೆ, ದೊಡ್ಡವರು ಮಾಡಿದಾಗ, ದೊಡ್ಡವರಿಂದ ಮಾಡಿಸಿದಾಗ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ನೇರವಾಗಿ ಶ್ವೇತರ ಮಹಾರಾಜನಿಗೆ ಭಗವಂತನಿಗೆ ಸಮರ್ಪಣೆ ಮಾಡುವಂತಹ ಯೋಗ್ಯತೆ ಇಲ್ಲ. ಅಗಸ್ತ್ಯ ಮಹರ್ಷಿಗಳು ಆ ಸಾಮರ್ಥ್ಯವನ್ನು ಪಡೆದಂಥವರು, ಮಹಾ ಭಗವಂತನ ಅನುಗ್ರಹವನ್ನು ಪಡೆದಂಥವರು. ಅಂತಹವರು ಮಾಡಿದ್ರೆ ಅದಕ್ಕೆ ವಿಶೇಷವಾದ ಫಲ ಬರಲಿಕ್ಕೆ ಸಾಧ್ಯ. ಸತ್ಪಾತ್ರನ ಕೈಯಲ್ಲಿ ದಾನವನ್ನ ಮಾಡಬೇಕು, ಸತ್ಪಾತ್ರರಿಗೆ ಕೊಡಬೇಕು, ಅದು ಅಗಸ್ತ್ಯರ ಕೈಯಿಂದ ಆಗುವಂಥದ್ದು ಅಂತ ಬ್ರಹ್ಮದೇವರಿಗೆ ಗೊತ್ತು. ಜೀವೋತ್ತಮರು ಸರ್ವಜ್ಞರು. ಹಾಗಾಗಿ ಅನಂತವಾದ ಫಲ ಬರ್ತದೆ. ನೀನೇ ಅರ್ಪಣೆ ಮಾಡಿದ್ರೆ ಒಂದೇ ಫಲ, ದೊಡ್ಡವರ ಹತ್ರ ಮಾಡಿಸಿದ್ರೆ ಅನಂತವಾದ ಫಲ, ಸಾವಿರ ಪಟ್ಟು ಫಲ.
ಹಾಗಾಗಿ ಆ ಹಸಿವೆಯ ಬಾಧೆ ಅವನಿಗೆ ಪರಿಹಾರ ಆಗಲಿ ಅಂತ ಹೇಳಿ ಬ್ರಹ್ಮದೇವರು ಹೇಳಿದ್ದಾರೆ. ಯಾವಾಗ ಬ್ರಹ್ಮದೇವರು ಹೇಳಿದ್ರೋ ಇವನು ಬಹಳ ಸಂತೋಷ ಆಗ್ಬಿಡ್ತು. ಯಾರಿಗೆ? ಶ್ವೇತ ಮಹಾರಾಜನಿಗೆ. ಬ್ರಹ್ಮದೇವರ ಮಾತಿನಂತೆ ಅಗಸ್ತ್ಯರ ಕೈಯಲ್ಲಿ ಹಾರವನ್ನ ಕೊಟ್ಟಿದ್ದಾನೆ. ರಾಜ್ಯವನ್ನ ಆಳುವಂತಹ ಸಂದರ್ಭದಲ್ಲಿ ಅಗಸ್ತ್ಯರು ರಾಮದೇವರಿಗೆ ಹೋಗಿ ಆ ಮಾಲೆಯನ್ನ ಸಮರ್ಪಣೆ ಮಾಡಿದ್ದಾರೆ. ಭಗವಂತ ಪ್ರೀತಿಯಿಂದ ಸ್ವೀಕಾರವನ್ನ ಮಾಡಿದ್ದಾನೆ. ಅದರ ಫಲದಿಂದ ಶ್ವೇತ ಮಹಾರಾಜನ ಹಸಿವು ಹಿಂಗೆ ಹೋಗಿರುವಂಥದ್ದು, ತನ್ನ ಮಾಂಸವನ್ನೇ ಕಿತ್ತಿ ತಿನ್ನುವಂತಹ ಕಾರ್ಯ ನಿಂತಿರುವಂಥದ್ದು, ಅನ್ನ ಉಣ್ಣುವಂತಹ ಯೋಗ್ಯತೆ ಅವನಿಗೆ ಬಂದಿರುವಂಥದ್ದು. ಹರಿಗೆ ನಿತ್ಯದಲ್ಲಿ ಅರ್ಪಣೆ ಮಾಡುವಂತಹ ಹಾರ, ಹೂವಿನ ಹಾರ ಆಗಿರ್ಬೋದು, ಸುವರ್ಣದ ಹಾರ ಆಗಿರ್ಬೋದು, ಅದು ಭಗವಂತನಿಗೆ ಸಮರ್ಪಣೆಯನ್ನ ಮಾಡೋದ್ರಿಂದ ಎಲ್ಲ ದಾರಿದ್ರ್ಯ ಬಡತನ ನಾಶ ಆಗಿ ಹೋಗುವಂಥದ್ದಪ್ಪ. ಅದನ್ನು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಶ್ವೇತದತ್ತಾಂ ತಥಾ ಮಾಲಾ ಅಗಸ್ತ್ಯ ದಾಪ ರಾಘವಃ. ಅನ್ನ ಅನ್ನವನ್ನು ಸ್ವೀಕಾರ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ ಅವನಿಗೆ. ಕ್ಷು ಕ್ಷುದೆಯಿಂದ ಅಂದ್ರೆ ಹೊಟ್ಟೆ ಹಸಿವಿನಿಂದ ಒದ್ದಾಡ್ತಾ ಇದ್ದಾನೆ. ಕುರ್ವನ್ ಸ್ವಮಾಂಸೈರ್, ತನ್ನ ದೇಹದ ಮಾಂಸವನ್ನೇ ಕತ್ತರಿಸಿ ತಿನ್ನುವಂತಹ ಪರಿಸ್ಥಿತಿ. ಮಾಲಾ ರಾಮಾರ್ಥ ಮರ್ಪಯೇತ್, ರಾಮದೇವರಿಗೆ ಯಾವಾಗ ಹೂವಿನ ಮಾಲೆಯನ್ನ ಸಮರ್ಪಣೆ ಮಾಡಿದನೋ ಆಗ ಅವನ ಹಸಿವೆ ದಾರಿದ್ರ್ಯ ಹಿಂಗ ಹೋಗಿರುವಂಥದ್ದಪ್ಪ. ಹಾಗಾಗಿ ನಿತ್ಯದಲ್ಲಿ ಭಗವಂತನಿಗೆ ಹೂವಿನ ಮಾಲೆಯನ್ನ ಯಾರು ಸಮರ್ಪಣೆ ಮಾಡ್ತಾರೋ ಅವರಿಗೆ ಯಾವಾಗಲೂ ಬಡತನ ಅನ್ನೋದೇ ಅವರ ಜೀವನದಲ್ಲಿ ಬರೋದಿಲ್ಲ. ಸಿರಿವಂತಿಕೆ ಅವರ ಮನೆಯಲ್ಲಿ ಇರ್ತದೆ. ವಿಶೇಷವಾಗಿ ಅನ್ನದಾನವನ್ನ ಮಾಡಬೇಕು. ಈ ಕಥೆಯಿಂದ ನಾವು ತಿಳಿಯುವಂತಹದ್ದು ಎರಡು ಏನಪ್ಪಾ ಅಂದ್ರೆ ಮುಖ್ಯವಾದ ಅಂಶ, ದೊಡ್ಡವರಿಂದ ಸಮರ್ಪಣೆ ಮಾಡಿಸಬೇಕು ಹಾರವನ್ನ, ಎರಡನೇದಾಗಿ ಅನ್ನದಾನವನ್ನ ಮಾಡಬೇಕು. ಇದರಿಂದ ನಮಗೆ ಬಡತನ ಅನ್ನೋದು ಬರೋದಿಲ್ಲ ಅಂತ ಹೇಳಿ ಆಚಾರ್ಯರು ನಮಗೆ ಸಂದೇಶವನ್ನ ನೀಡಿದ್ದಾರೆ.